ಸೊ ರೈತರಿಗೆ ಎಲ್ಲೋದ್ರೂ ಮೋಸ ಆಗೋದಂತೂ ಕನ್ಫರ್ಮ್ ಅಂತ ನನಗನ್ಸ. ಒಂದ್ ಕಡೆ ರೈತರು ಬೆಳೆದ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ. ಬಿಲ್ಡರ್ ಡೆವಲಪರ್ಗಳಿಗೆ ಲ್ಯಾಂಡ್ನ ಮಾರ್ತಾ ಇದ್ರು, ಅದರಲ್ಲೂ ಮೋಸ ಆಗೋದು. ಈಗ ಹೊಸ ಟ್ರೆಂಡ್ ಬಂದಿದೆ ಈ ಸೋಲಾರ್ ಪ್ರಾಜೆಕ್ಟ್ ಅಂತ. ಸೊ ನಮಸ್ಕಾರ ಎಲ್ಲರಿಗೂ. ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿ ಹೋಗ್ತಾ ಇದ್ದೀನಿ. ಬಟ್ ಕೆಲವು ತಿಂಗಳುಗಳಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಅವೇರ್ನೆಸ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಎಷ್ಟೆಷ್ಟೋ ಡೆವಲಪ್ಮೆಂಟ್ಗಳಾಗ್ಬಿಡವೆ. ನಮ್ಮ ಸರ್ಕಾರ ಹೊಸ ಹೊಸ ರೂಲ್ಸ್ಗಳನ್ನೆಲ್ಲ ತಂದ್ಬಿಟ್ಟಿದೆ. ಬಿ ಬಿ ಎಂ ಪಿ ಕಿತ್ತಾಕ್ಬಿಟ್ಟಿದ್ದಾರೆ. ಈಗ ಇನ್ಮೇಲೆ ಬಿ ಬಿ ಎಂ ಪಿ ಇಲ್ಲ. ಬೆಂಗಳೂರು, ರಾಮನಗರ ಹಾಗೂ ತುಮಕೂರವರು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟೋ ಇನ್ಫಾರ್ಮೇಶನ್ಗಳಿದೆ. ಬಿ ಖಾತೆಗಳಿಗೂ ಲ್ಯಾಂಡ್ ಸ್ಯಾಂಕ್ಷನ್ ಮಾಡೋಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ಹಾಗೆ ಬೆಟರ್ಮೆಂಟ್ ಚಾರ್ಜ್ ಕಟ್ಟೋಕ್ಕೂ ಒಂದು ಫೆಸಿಲಿಟಿನ ರೆಡಿ ಮಾಡ್ತಾ ಇದ್ದಾರೆ. ಈ ತರ ಎಲ್ಲ ಬೆಳ ಬೆಳವಣಿಗೆಗಳಾಗ್ತಾ ಇದೆ. ಅದನ್ನ ನಿಮ್ ಜೊತೆ ಹಂಚ್ಕೊಬೇಕು ಅಂತ ನನಗೂ ತುಂಬಾ ದಿನಗಳಿಂದ ಆಸೆ ಇತ್ತು. ಇನ್ಮೇಲೆ ಒಂದೊಂದೇ ಒಂದೊಂದಾಗಿ ತಿಳಿಸ್ತಾ ಬರ್ತೀನಿ, ಅವೇರ್ನೆಸ್ ಕೊಡ್ತಾ ಇರ್ತೀನಿ.
ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಇಟ್ಟಿಗೆ ಹೋಬಳಿ ಹೊಲಗುಂದಿ ಅಂತ ಒಂದು ವಿಲೇಜ್ ಅಲ್ಲಿ. ಏನಪ್ಪಾ ಇದು ಊರ ಹೆಸರು ಹೂವಿನ ಹಡಗಲಿ ತಾಲೂಕು ಅಂತೆಲ್ಲ ಹೇಳ್ತಾ ಇದ್ದೇನೆ ಅಂತ ನೀವು ಅನ್ಕೊಬೋದು. ತುಂಬಾ ದಿನಗಳಿಂದ ನಿಮ್ ಜೊತೆ ವಿಡಿಯೋ ಮಾಡಕ್ಕೆ ಹಾಗೂ ಇನ್ಫಾರ್ಮೇಶನ್ಗಳನ್ನ ತಿಳ್ಸಕ್ಕೆ ಆಗಿಲ್ದಿರೋ ಕಾರಣ ಇದೇನೆ. ಸೊ ಬೆಂಗಳೂರಿಂದ ಆ ಪ್ಲೇಸ್ಗೆ ಸುಮಾರು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಸೊ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಕೆಲವು ಡಾಕ್ಯುಮೆಂಟ್ಗಳನ್ನ ತೆಗಿಸ್ಬೇಕಾಗಿತ್ತು, ರಿಜಿಸ್ಟ್ರೇಷನ್ ಪ್ರೋಸೆಸ್ಗಳು ವರ್ಕ್ ಇತ್ತು. ಸೊ ಬೆಂಗಳೂರಿಂದ ಅಲ್ಲಿಗೆ ಟ್ರಾವೆಲ್ ಮಾಡೋದು ಆಗ್ಬಿಟ್ಟಿತ್ತು. ಅದು ನಾನು ಬಸ್ಸಲ್ಲಿ ಅಥವಾ ಕಾರಲ್ಲೆಲ್ಲ ಹೋಗಿರ್ಲಿಲ್ಲ ರೀ, ನಾನು ಬೈಕಲ್ಲೇ ಹೋಗ್ತಾ ಇದ್ದೆ. So early morning five o'clock ಬಿಡ್ತಾ ಇದ್ದೆ. ಸೊ ಟೆನ್ ಟೆನ್ ತರ್ಟಿಗೆ ಅಲ್ಲಿ ರೀಚ್ ಆಗ್ತಾ ಇದ್ದೆ. ಟಿಲ್ ಫೋರ್ ಫೋರ್ ತರ್ಟಿಯಿಂದ ಫೈವ್ ಓ ಕ್ಲಾಕ್ವರೆಗೂ ನನಗೆ ಏನೇನು ವರ್ಕ್ಗಳು ಮಾಡ್ಕೊಬೇಕು ಅಲ್ಲೆಲ್ಲ ಮಾಡಿಕೊಂಡು ತಿರ್ಗಾ ಫೈವ್ ಫೈವ್ ತರ್ಟಿ ಹಂಗೆ ಬಿಟ್ಟು ನೈಟ್ ಲೆವೆನ್ ತರ್ಟಿಗೆ ರಿಟರ್ನ್ ಆಗ್ಬಿಡ್ತಾ ಇದೆ. ಸೊ ಈ ಥರ regular two days once, three days once visit ಮಾಡಬೇಕಾಗಿತ್ತು. ಅಲ್ಲಿರೋ ಡಾಕ್ಯುಮೆಂಟ್ಗಳನ್ನ ಹಾಗೂ ಹಳೆ ಓನರ್ಗಳು ಏನೇನಿದೆಯಲ್ಲ ನಿಮ್ಗೆ ಗೊತ್ತಿರ್ತಲ್ಲ ಪತ್ರದ ವರ್ಕು ಅಂದಾಗ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಫೈಲ್ ವರ್ಕ್ ಮಾಡಬೇಕಾಗಿತ್ತು. ಅದಕ್ಕಂತಾನೆ ಸುಮಾರು ಎರಡು ತಿಂಗಳಿಂದ ರೆಗ್ಯುಲರ್ ಆಗಿ ಟ್ರಾವೆಲ್ ಮಾಡುವ ಪರಿಸ್ಥಿತಿ ಬಂತು. ಅದಕ್ಕೆ ವಿಡಿಯೋಗಳು ಹಾಗೂ ಅವೇರ್ನೆಸ್ಸು ನಿಮಗೆ ಕೊಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇದನ್ನೆಲ್ಲ ನಿಮಗೆ ಹಂಚ್ಕೊಬೇಕು ಅಂತ ಏನು ಇರ್ಲಿ ಇರಲಿಲ್ಲ, ಬಟ್ ನನ್ಗೆ ಹಂಚ್ಕೊಬೇಕು ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇದ್ರ ಜೊತೆಗೆ ಕೆಲವು ಅವೇರ್ನೆಸ್ಗಳು ಇದೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಪ್ಪ ಅಂದಾಗ ರೈತರಿಗೆ ಎಲ್ಲೋದ್ರೂ ನಿಖರವಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ ನನ್ಗಂತೂ. ಯಾಕಂದ್ರೆ ಹಲವಾರು ಊರುಗಳಿಗೆ ವಿಸಿಟ್ ಮಾಡ್ತಾ ಇದ್ದೀನಿ, ಕೆಲವು ಲೊಕೇಶನ್ಗಳಲ್ಲೆಲ್ಲ ವ್ಯೂ ಮಾಡಿ ಬಂದಾಗ ನನಗನ್ಸಿ ಇರೋದನ್ನ ವಿಡಿಯೋ ಮಾಡಿ ತಿಳಿಸ್ಬೇಕು ಅಂತ. ಏನೋ ನಾನು ಬೈಕಲ್ಲಿ ಹೋಗಿ ಬಂದೆ, ಒಂದೇ ದಿನದಲ್ಲಿ ಆರ್ನೂರು ಏಳ್ನೂರು ಕಿಲೋಮೀಟರ್ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೆ, ಯಾರು ಮಾಡ್ತಾರೆ ಅಂತೆಲ್ಲ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇಲ್ಲ. ಈ ತರದೆಲ್ಲ ಏನಕ್ಕಪ್ಪ ನಾನು ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ ಅಂದಾಗ, ಒಂದ್ ನಾಲ್ಕೈದು ಲೊಕೇಶನ್ಗಳಲ್ಲಿ ನಾನು ವಿಸಿಟ್ ಮಾಡ್ಕೊಂಡ್ ಬಂದೆ ಮೈಸೂರಿನ ಕೆಲವು ಭಾಗಗಳಲ್ಲಿ, ಹಾಗೂ ಈಗ ನಾನು ಹೇಳಿದ್ನಲ್ಲ ಪ್ಲೇಸು, ಆ ಊರಿನ ಕೆಲವು ಭಾಗಗಳಲ್ಲಿ ಕೆಲವು ರೈತರುಗಳು ವ್ಯವಸಾಯ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಎಲ್ಲ ರೈತರುಗಳಂತಲ್ಲ, ಕೆಲವು ರೈತರುಗಳು. ಯಾಕಪ್ಪ ಅಂದಾಗ ನಿಖರವಾದ ಬೆಲೆ ಸಿಗ್ತಾ ಇಲ್ಲ, ಅದ್ರ ಬದಲು ನಾವು ಆ ಜಮೀನ ಹಾಗೆ ಲೀಸು ಕೊಟ್ಬಿಡೋಣ, ಸೊ ಅವ್ರೇನಾದ್ರು ಉಳಿಮೆ ಮಾಡ್ಕೊಳ್ಳಿ, ನಮ್ಗೆ ವರ್ಷಕ್ಕೆ ಇಷ್ಟು ಅಂತ ಒಂದು ಆದಾಯ ಕೊಟ್ಬಿಡ್ಲಿ, ಒಂದು ಅಮೌಂಟ್ ಬಂತು ಅಂದ್ರೆ ನಮ್ಗೆ ಯಾವುದೇ ತರಹದ ಕೆಲಸ ಕಾರ್ಯ ಇಲ್ಲದೆ ಆ ಜಮೀನಲ್ಲಿ ದುಡ್ಡು ಸಂಪಾದನೆ ಆಗುತ್ತಲ್ಲ ಅಂತ ಒಂದು ಉದ್ದೇಶ ಇಟ್ಕೊಂಡು ಕೆಲವರಿಗೆ ಲೀಸ್ ಕೊಡ್ತಾ ಇದ್ದಾರೆ. ಈ ಲೀಸಲ್ಲಿ ಸಮಸ್ಯೆಗಳು ತುಂಬಾ ಬರ್ತಾ ಇದ್ದಾವೆ. ಯಾಕಪ್ಪ ಅಂದಾಗ ನೀವು ಲೀಸ್ ಕೊಡ್ತಾ ಇರೋದು ಒಂದು ಕಂಪ್ನಿಗೆ, ಒಂದು ಪರ್ಸನ್ ಕೊಡ್ತಾ ಇಲ್ಲ. ಸೊ ಡೈರೆಕ್ಟ್ ಆಗಿ ನಿಮ್ ಜೊತೆ ಹಂಚ್ಕೊಂಡ್ಬಿಡ್ತೀನಿ. ಕೆಲವು ಕಂಪ್ನಿಗಳಿದೆ, ಅವ್ರು ಏನಪ್ಪಾ ಮಾಡ್ತಾ ಇದ್ದಾರೆ ಅಂದಾಗ ಈ ರೈತರ ಕೃಷಿ ಜಮೀನುಗಳನ್ನ ಲೀಸ್ಗೆ ಅಂತ lease deed, registered lease deed ಹಾಗೂ ರಿಜಿಸ್ಟರ್ಡ್ ಜಿ ಪಿಗಳನ್ನ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ಪ್ಲಸ್ ಆ ಜಮೀನಲ್ಲಿ ಕೃಷಿ ಮಾಡೋ ಜಮೀನನ್ನ ಕನ್ವರ್ಷನ್ ಮಾಡ್ಬಿಟ್ಟು ಸೋಲಾರ್ ಪ್ರಾಜೆಕ್ಟ್ಗೆ ಅಂದ್ಬಿಟ್ಟು ಪ್ರಾಜೆಕ್ಟ್ನ ತಗೋ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರನೋ ಮೂವತ್ತು ಸಾವಿರನೋ ಮೂವತ್ತೈದು ಸಾವಿರನೋ ಒಂದು ಎಕರೆಗೆ ಕೊಡ್ತೀನಿ ಅಂತ ಮಾತಾಡಿ ಲೀಸ್ ಅಗ್ರಿಮೆಂಟ್ಗಳು ಹಾಕೊಂತ ಇದ್ದಾರೆ. ಅದರಲ್ಲೇನು ತಪ್ಪಿಲ್ಲ, ಹತ್ತು ಎಕರೆ ಇಪ್ಪತ್ತು ಎಕರೆ ಇರೋರು ಕೊಟ್ಬಿಡ್ತಾರೆ. ಯಾಕಪ್ಪ ಅಂದ್ರೆ ಅವ್ರಿಗೆ ವರ್ಷಕ್ಕೆ ಇಷ್ಟು ಆದಾಯ ಬರುತ್ತೆ ಅಂತ ಅವರು ಆ ಜಮೀನ ಲೀಸಿಗೆ ಕೊಡ್ತಾ ಇದ್ದಾರೆ. ಅದು ಎಷ್ಟು, ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ. ಕೆಲವು ಸ್ಥಳಗಳಲ್ಲಿ ಮೂವತ್ತು ಮೂವತ್ತೈದು ವರ್ಷವರೆಗೂ ಲೀಸಿಗೆ ತಗೊಂತಾ ಇದ್ದಾರೆ. ಈಗ ಈ ಮಾಹಿತಿ ನಮ್ಗೆ ಯಾಕೆ ಸರ್ ಹೇಳ್ತಾ ಇದ್ದೀರಾ, ಇದರಿಂದ ನಮ್ಗೇನು ಉಪಯೋಗ ಅಂತ ನೀವು ಅನ್ಕೊಬೋದು. ಯಾರು ರೈತರುಗಳು ನೀವು ಲೀಸ್ ಅಗ್ರಿಮೆಂಟು ಜಿ ಪಿ ಯಾಕೆ ಕೊಡ್ತಾ ಇದ್ದೀರಲ್ಲ, ದಯವಿಟ್ಟು ನೀವು ಹಾಕ್ ಕೊಡ್ತಾ ಇರೋದು ಒಂದು ಕಂಪ್ನಿಗೆ, ಒಂದು ಕಂಪ್ನಿಗೆ ನೀವು ಜಿ ಪಿ ಹಾಗೂ ಲೀಸ್ ಅಗ್ರಿಮೆಂಟ್ ಹಾಕೊಡ್ತಾ ಇದ್ದೀರಾ ಅಂದಾಗ ಕಾನೂನು ಸಲಹೆಗಾರರನ್ನ ಸಲಹೆ ತಗೊಂಡು ಅವರಿಂದ ಒಂದು ಏನು ನಿಖರವಾದ ಮಾಹಿತಿ ತಿಳ್ಕೊಂಡು ನೀವು ರಿಜಿಸ್ಟರ್ ಮಾಡಿಕೊಡಿ. ಕಂಪ್ನಿಯವ್ರು ಹೇಳಿದ್ರು, ಅವ್ರು ಹೇಳಿದ್ರು, ನಾವಿದೀವಿ, ನಿಮ್ಗೆ ಮೂವತ್ತು ವರ್ಷವರೆಗೂ ಆದಾಯ ಬರ್ತಾ ಇರುತ್ತೆ, ನೀವು ಆ ಹೊಲದಲ್ಲಿ ಯಾವುದೇ ತರದ ಕೆಲಸ ಮಾಡೋದೇ ಬೇಕಾಗಿಲ್ಲ, ಕುತ್ತಲ್ಲೇ ನಿಮ್ಗೆ ದುಡ್ಡು ಬರುತ್ತೆ, ಯಾಕೆ ರಿಸ್ಕ್ ತಗೊಂತೀರಾ ಅಂತೆಲ್ಲ ಆಶ್ವಾಸನೆಗಳು ಕೊಡ್ಬೋದು. ಆದರೆ ಆ ಅಗ್ರಿಮೆಂಟ್ ಅಲ್ಲಿ ಏನೆಲ್ಲ ಕಂಡೀಷನ್ಗಳು ಹಾಕಿದ್ದಾರೆ, ಏನೆಲ್ಲ ಟರ್ಮ್ಸ್ ಅಂಡ್ ಪಾಲಿಸಿಗಳು ಹಾಕಿದ್ದಾರೆ ಅಂತ ನಿಮ್ಗೆ ತಿಳಿಸ್ತಾರಾ? ಅದನ್ನ ತಿಳಿಸೋರು ಕಾನೂನು ಸಲಹೆಗಾರರು. ದಯವಿಟ್ಟು ಯಾರೆಲ್ಲ ರೈತರು ಇದ್ದೀರಲ್ಲ, ಈ ಸೋಲಾರ್ ಪ್ರಾಜೆಕ್ಟ್ಗೆ ಅಂದ್ಬಿಟ್ಟು ಲೀಸಿಗೆ ಪ್ರಾಪರ್ಟಿ ಕೊಡೋರ್ಗೆ ಒಂದೇ ಒಂದು ನನ್ನ ಒಂದು ಕೋರಿಕೆ ಏನಪ್ಪಾ ಅಂದಾಗ, ದಯವಿಟ್ಟು ಕಾನೂನು ಸಲಹೆಗಾರರನ್ನ ಚೆಕ್ ಮಾಡಿ ಅವರಿಂದ ವೆರಿಫಿಕೇಶನ್ ಮಾಡಿಕೊಂಡು ಆಮೇಲೆ ಈ ತರದ ಪ್ರಾಪರ್ಟಿಗಳನ್ನ ಲೀಸ್ ಕೊಡಿ. ನಾಳೆ ದಿನ ಕಂಪ್ನಿ ಮುಚ್ಚೋಯ್ತು ಅಂತ ಇಟ್ಕೊಳ್ಳಿ, ಲಾಸ್ ಆಯ್ತು ಅಂತ ಇಟ್ಕೊಳ್ಳಿ, ಏನ್ ಮಾಡ್ತೀರಾ? ಮುಂದಿನ ದಿನಗಳಲ್ಲಿ ನನಗೆ ಇದರಿಂದ ತೊಂದರೆ ರೈತರಿಗೆ ಆಗಬಹುದು ಅಂತ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಯಾರೆಲ್ಲ ನೀವು ಸೋಲಾರ್ ಪ್ರಾಜೆಕ್ಟ್ಗೆ ಅಂತ ನೀವು ಜಮೀನುಗಳನ್ನ ಕೊಟ್ಟಿದ್ದೀರಲ್ಲ, ಒಂದು ಸತಿ ಆ ಡಾಕ್ಯುಮೆಂಟ್ಗಳನ್ನ ಯಾರಾದ್ರೂ ಕಾನೂನು ಸಲಹೆಗಾರ ಹತ್ರ ಹೋಗ್ಬಿಟ್ಟು ತೋರಿಸಿ, ಈ ತರ ನಾನು ಜಮೀನ್ ಕೊಟ್ಟಿದ್ದೀನಿ, ಈ ತರ ನನಗೆ ಲೀಸ್ಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಆ ಅಮೌಂಟು ರಿಫ್ಲೆಕ್ಟ್ ಎಲ್ಲಾಗುತ್ತೆ, ಅಕೌಂಟಿಗೆ ಬರುತ್ತಾ, ಯಾವ ಅಕೌಂಟ್ ಮೆನ್ಷನ್ ಮಾಡಿದ್ದಾರೆ, ಯಾರಿಂದ ಕ್ರೆಡಿಟ್ ಆಗುತ್ತೆ ಅನ್ನೋ ಡೀಟೇಲ್ಗಳೆಲ್ಲ ಅಲ್ಲಿ ರಿಫ್ಲೆಕ್ಷನ್ ಇದೆಯೋ ಇಲ್ವೋ, ಆಮೇಲೆ ಏನೆಲ್ಲ ಕಂಡೀಷನ್ಗಳು ಹಾಕಿದ್ದಾರೆ ಜಿ ಪಿಲಿ ಅಂದ್ಬಿಟ್ಟು ಓದಿಸ್ಬಿಟ್ಟು ತಿಳ್ಕೊಳ್ಳಿ. ಸಪೋಸ್ ಸಮಸ್ಯೆ ಇತ್ತು ಅಂದ್ರೆ ಈಗಲೇ ಸಾಲ್ವ್ ಮಾಡ್ಕೊಂಬಿಡಿ. ನಾಳೆ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಆದ್ಮೇಲೆ ಈಗೇನೋ ನೀವಿದ್ದೀರಾ ನಡೀತದೆ, ಯಾರೇ ಬಂದ್ರು ನಾನ್ ತಾನೇ ಅಗ್ರಿಮೆಂಟ್ ಹಾಕೊಟ್ಟಿದ್ದು, ನಾನ್ ತಾನೇ ಜಿ ಪಿ ಎ ಕೊಟ್ಟಿದ್ದು ಅಂತ ಹೋರಾಡ್ತೀರಾ. ನಾಳೆ ದಿನ ನೀವಿಲ್ಲ ಅಂದಾಗ ನಿಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಗೊತ್ತಿಲ್ಲದೆ ಇದ್ದಾಗ, ಜಿ ಪಿ ಎ ಕಂಡೀಷನ್ಗಳು ಏನೇನೋ ಇದ್ದಾಗ, ಸಮಸ್ಯೆ ಆದಾಗ ಅವರು ನಿಮ್ಮ ಜಮೀನ ಅನುಭವಿಸ್ಬೇಕಾ ಅಥವಾ ನಿಮ್ಗಳಿಗೆ ಬೈಬೇಕಾ?